ಹಾಗಾಗಿ ನಾನು 74ರಲ್ಲಿ ಮದುವೆ ಆದೆ. 75ರಿಂದನೂ ಇಲ್ಲಿವರೆಗೂ ಈ ದೇವಸ್ಥಾನ ಚಿನ್ನದ ತ್ರಿನೇಶ್ವರನ ನೋಡಲಿಕ್ಕೆ ವರ್ಷ ವರ್ಷನೂ ತಪ್ಪದೇ ಬರ್ತೀನಿ.
ನಾಡಿನಾದ್ಯಂತ ಶಿವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿರುವಂಥದ್ದು. ಇನ್ನು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವಿಶೇಷವಾಗಿ ಶಿವರಾತ್ರಿಯನ್ನ ಆಚರಣೆ ಮಾಡುವಂಥದ್ದು. ಯಾಕಂದ್ರೆ ಚಿನ್ನದ ಮುಖವಾಡವನ್ನ ಶಿವನಿಗೆ ತೊಡಿಸಿ ಬೆಳ್ಳಂ ಬೆಳಿಗ್ಗೆಯಿಂದ ವಿಶೇಷ ಪೂಜೆಗಳಿಂದ ಶಿವನಿಗೆ ಪೂಜೆಯನ್ನು ಸಲ್ಲಿಸುವಂಥದ್ದು. ಇನ್ನು ಭಕ್ತಾದಿಗಳಂತೂ ಆ ಚಿನ್ನದ ಮುಖವಾಡದಲ್ಲಿರುವಂತಹ ಶಿವನನ್ನ ಕಣ್ತುಂಬಿಕೊಳ್ಳಲಿಕ್ಕೆ ಶಿವರಾತ್ರಿ ಹಬ್ಬದಂದು ವಿಶೇಷವಾಗಿ ಭಕ್ತಾದಿಗಳು ಬರುವಂಥದ್ದು. ನಾನಿವತ್ತು ತ್ರಿನೇಶ್ವರ ದೇವಸ್ಥಾನದಲ್ಲಿದ್ದೀನಿ. ಅರಮನೆಯ ಅಂಗಳದಲ್ಲಿ ಇರುವಂತಹ ಈ ಒಂದು ದೇವಸ್ಥಾನಕ್ಕೆ ಅದರದೇ ಆದಂತಹ ಒಂದಿಷ್ಟು ಪ್ರಾಮುಖ್ಯತೆ ಇದೆ. ಒಂದಿಷ್ಟು ಇತಿಹಾಸವನ್ನ ಹೊಂದಿರುವಂತಹ ಈ ಒಂದು ದೇವಸ್ಥಾನದಲ್ಲಿ ಇಂದು ಶಿವನಿಗೆ ಚಿನ್ನದ ಮುಖವಾಡವನ್ನ ತೋರಿಸಿರುವಂಥದ್ದು ನೀವು ಗಮನಿಸಬಹುದು. ಈಗಾಗಲೇ ಹಲವಾರು ಕಡೆಗಳಿಂದ ಭಕ್ತಾದಿಗಳು ಬಂದು ಶಿವನ ದರ್ಶನವನ್ನ ಪಡೆದು ಈ ದಿನ ಒಂದು ಪುನೀತರಾಗ್ತಾ ಇರುವಂಥದ್ದು. ಈ ಒಂದು ಶಿವರಾತ್ರಿ ಹಬ್ಬ ಅಂದ್ರೇನೆ ಅದು ವಿಶಿಷ್ಟವಾದಂಥದ್ದು. ಈ ಒಂದು ಹಬ್ಬದಂದು ಶಿವನಿಗೆ ವಿಶೇಷವಾದವನ್ನ ಪೂಜೆಯನ್ನ ಸಲ್ಲಿಸಿ ಅಂದ್ರೆ ರಾತ್ರಿಯ ಸಮಯದಲ್ಲಿ ಜಾಗರಣೆ ಮಾಡುವಂಥದ್ದು ಬಹಳ ಪ್ರಾಮುಖ್ಯತೆಯನ್ನ ಹೊಂದಿರುವಂಥದ್ದು. ಈ ಒಂದು ದಿನ ದರ್ಶನವನ್ನ ಪಡೆದ್ರೆ ಹೆಚ್ಚು ಒಳ್ಳೆಯದಾಗುತ್ತೆ. ಶಿವನಿಗೆ ಶಿವನನ್ನ ಈ ಒಂದು ಚಿನ್ನದ ಮುಖವಾಡದಲ್ಲಿ ಕಣ್ತುಂಬಿಕೊಂಡ್ರೆ ಒಂದಿಷ್ಟು ಒಳ್ಳೆ ಕಾರ್ಯಗಳು ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ ಇರುವಂಥದ್ದು. ಸದ್ಯಕ್ಕೆ ನನ್ನೊಟ್ಟಿಗೆ ಒಬ್ಬರು ಭಕ್ತಾದಿ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಅಮ್ಮ, ಎಲ್ಲಿಂದ ಬಂದಿರೋದು ನೀವು?
ನಾವು ಮೈಸೂರು JC ನಗರ. ನಮ್ಮ ಯಜಮಾನ್ರು ಮೌಂಟೆಡ್ ಅರಮನೆ ಕೆಲಸದಲ್ಲೇ ಇದ್ದರು. ಹಾಗಾಗಿ ನಾನು 74ರಲ್ಲಿ ಮದುವೆ ಆದೆ. 75ರಿಂದನೂ ಇಲ್ಲಿವರೆಗೂ ಈ ದೇವಸ್ಥಾನ ಚಿನ್ನದ ತ್ರಿನೇಶ್ವರನ ನೋಡಲಿಕ್ಕೆ ವರ್ಷ ವರ್ಷನೂ ತಪ್ಪದೇ ಬರ್ತೀನಿ. ಶಿವರಾತ್ರಿ ಹಬ್ಬದಲ್ಲಿ ಮಾಡ್ತೀವಿ, ದರ್ಶನ ಮಾಡ್ತೀವಿ, ಕಣ್ ತುಂಬ ನೋಡ್ತೀವಿ ದೇವ್ರನ್ನ.
ಈಗ ಶಿವರಾತ್ರಿ ಹಬ್ಬದ ವಿಶೇಷತೆಗಳು ಏನು ಅನ್ನೋದು?
ದೇವಸ್ಥಾನ ಸುತ್ತೋದೇ ಒಂದು ದೇವ್ರು ನೋಡೋದೇ ಒಂದು ಇದಲ್ವಾ, ಖುಷಿ ಅಲ್ವಾ. ನಾವು ಮಾಡಿದ ಕರ್ಮ ಆದರೂ ಕಳಿಬೇಕಲ್ವಾ, ಬೇಕಾದದ್ದನ್ನು ಪಡ್ಕೋಬೋದು, ಕೊಡ್ತಾನೆ, ಬೇಡಿದ್ದೆಲ್ಲ ಕೊಡ್ತಾನೆ ದೇವರು ಈಶ್ವರ. ಅದನ್ನು ಚಿನ್ನದ ಇದು ತ್ರಿನೇಶ್ವರ ನೋಡಲಿಕ್ಕೆ ಚಿನ್ನ ಧರಿಸ್ತಾರೆ ಅವರು ಯಾವಾಗಲೂ ವರ್ಷ ವರ್ಷ ಇದು ಚಿನ್ನದ್ದು ಇದು ಮುಖವಾಡನ ಧರಿಸ್ತಾರೆ.
ಅಲ್ಲ, ಈ ಶಿವರಾತ್ರಿ ಹಬ್ಬದ ದಿನ ಎಲ್ಲೂ ಸಿಗಲ್ಲ, ರಾಜರು ಕೊಟ್ಟಿರುವಂತಹ ಕೊಡುಗೆ ಚಿನ್ನದ ಮುಖವಾಡವನ್ನ ಧರಿಸ್ತಾರೆ.
ಉಡುಗೊರೆ ಇದು ರಾಜಮಂತಂದವ್ರು ಕೊಟ್ಟಿರೋದು ಉಡುಗೊರೆ. ಆದ್ರಿಂದ ನಾವು ಅಲ್ಲೇ ಅರಮನೆಯಲ್ಲೇ ನಮ್ಮ ಯಜಮಾನರು ಕೆಲಸ ಮಾಡ್ತಾ ಇದ್ದಿದ್ದು, ಮೌಂಟೆಡ್ ಪೊಲೀಸು. ಹಾಗಾಗಿ ನಮಗೆ ವಿಶೇಷತೆ ಅಂದರೆ ಅರಮನೆಯೇ ವಿಶೇಷತೆ. ಹಾಗಾಗಿ ನಮಗೆ ಇವತ್ತು ನಾವು ರಾಜರಿಗೆ ತುಂಬ ಗೌರವ ಕೊಡ್ತೀವಿ. ಅವ್ರ ಮಂತನ ಅವರು ಇದು ಎಲ್ಲ ನಮಗೆ ತುಂಬ ಖುಷಿ ಕೊಡುತ್ತೆ.
ನಿಮಗೆ ಶಿವ ಅಂದರೆ ಎಷ್ಟು ಪ್ರೀತಿ, ಎಷ್ಟು ಭಕ್ತಿ ಅನ್ನೋದು?
ತುಂಬ ಹೇಳಲಿಕ್ಕಾಗಲ್ಲ, ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಪ್ರೀತಿ ಭಕ್ತಿ.
ಎಲ್ಲ ಬೇಡಿದೆಲ್ಲ ಕೊಡಬೇಕು ಅಲ್ವಾ, ಕೊಡ್ತಾನೆ, ಬೇಡಬೇಕು.
ನೀವು ಧರಿಸಿರುವಂತಹ ವಿಭೂತಿಲೇ ಶಿವ ಕಾಣಿಸ್ತಾ ಇದ್ದಾನೆ.
<laughs> ಖುಷಿ ಆಯಿತು.
ಬೆಳಗ್ಗೆನೆ ಬಂದು ದರ್ಶನ ಮಾಡ್ಬೇಕು.
ಮಾಡಿದ್ವಿ, ದರ್ಶನ ಮಾಡಿದ್ವಿ. ಮನೇಲಿ ಪೂಜೆ ಮಾಡಿ ಇಲ್ಲಿ ಮುಗಿಸ್ಕೊಂಡು ಉಪವಾಸ ಬಂದು ದರ್ಶನ ಮಾಡ್ತೀವಿ.
ಈ ಶಿವರಾತ್ರಿ ಹಬ್ಬದ ದಿನ ನೈಟ್ ಟೈಮು ಜಾಗರಣ ಇರಬೇಕು, ಶಿವನಿಗೆ ವಿಶೇಷ ಪೂಜೆ, ಭಕ್ತಿ, ಜಪ
ಅದು ಎಲ್ಲ ಮೊದಲು ಮಾಡ್ತಿದ್ವಿ. ಈಗ ನಮಗೆ ಏಜ್ ಆಯಿತು, 60 ವರ್ಷ ಆಯಿತು. ಹಾಗಾಗಿ ನಮಗೆ ಈಗ ಮನೇಲಿ ಪೂಜೆ ದರ್ಶನ ಅದು ಮಾಡಿಕೊಂಡು ಹೋಗ್ತೀವಿ ಅಷ್ಟೆ. ಉಪವಾಸ ಮಾಡಿಕೊಂಡು ಉಪ್ಪಿಟ್ಟು ಕೇಸರಿ ಭಾತ ತಂದು ತಿಂದ್ಕೊಂಡು ಹೋಗ್ತೀವಿ.
ಒಟ್ನಲ್ಲಿ ಸದಾಕಾಲ ಶಿವನ್ ಜಪ ತಪ ಮಾಡ್ತಿರ್ತೀರ?
ಜಪ ಮಾಡ್ತೀವಿ. ಸೋಮವಾರ ಅಂತೂ ಖಂಡಿತ ಶಿವದ್ ಮಾಡೇ ಮಾಡ್ತೀವಿ, ಹಾಗೆ ಮಾಡ್ತೀವಿ. ತುಂಬ ಖುಷಿ ಆಗುತ್ತಪ್ಪ, ಅರಮನೆ ನೋಡೋದೇ ಒಂದು ಖುಷಿ. ಅಲ್ಲಿರೋ ದೇವಸ್ಥಾನಗಳೇ ಒಂದೊಂದೂ ರಾಜ ಕಟ್ಸಿರೋದು ಹೇಳೋಕ್ಕೆ ಸಾಧ್ಯ. ಗಾಯತ್ರಿ ದೇವಸ್ಥಾನ, ಅಲ್ಲಿ ಇದ್ರ ದೇವಸ್ಥಾನ, ಈಶ್ವರನ ದೇವಸ್ಥಾನ, ಅದು ಉದ್ಭುತ ಆಗಿರೋದು ಲಿಂಗ, ಈಶ್ವರನ ಲಿಂಗ.
ಎಲ್ಲ ನೋಡಿ ಕಣ್ ತುಂಬಿಕೊಳ್ಳೋದೇ ಒಂದು ಹಬ್ಬ.
ಹಾಂ, ಗಣಪತಿ ದೇವಸ್ಥಾನ, ಹನುಮಂತರಾಯನ ದೇವಸ್ಥಾನ, ಈ ಕಡೆ ಬಂದರೆ ಸುಬ್ರಹ್ಮಣ್ಯನ ದೇವಸ್ಥಾನ, ಆ ಕಡೆ ಇದ್ರ ದೇವಸ್ಥಾನ. ಹಾಗಾಗಿ ತುಂಬ ಖುಷಿ ಆಗುತ್ತೆ.
ಒಟ್ಟಲ್ಲಿ ಶಿವನ್ ಇವತ್ತು ಶಿವನ್ ಧ್ಯಾನ ಮಾಡ್ತಾ ಇದ್ದೀರಾ?
ಧ್ಯಾನ ಮಾಡ್ತೀವಿ. ಮಾಡಿರೋದಾದರೂ ಕಳಿಬೇಕಲ್ವಾ ಅಪ್ಪ ಪುಣ್ಯಗಳು, ಹಾಗಾಗಿ
ಎಲ್ಲ ಜಪ ತಪ ಮಾಡಿದ್ರೆ ಪಾಪ ಪುಣ್ಯ ಎಲ್ಲ ಕಳೀತು.
ಕಳಿಯುತ್ತೆ, ಮಾಡಬೇಕು. ನಮ್ಮ ನಂಬಿಕೆ, ಅವ್ರವ್ರ ನಂಬಿಕೆಗಳು.
ಹಂಗಾಗಿ ಇವತ್ತು ದರ್ಶನ, ವಿಶೇಷವಾದಂತಹ ದರ್ಶನ.
ಸರಿ, ನಮಸ್ತೆ.
ತಮ್ಮ ಹೆಸರು?
ಶಾಂತಾಬಾಯಿ.
ಇದಿಷ್ಟು ಅರಮನೆಯ ಅಂಗಳದಲ್ಲಿರುವಂತಹ ತ್ರಿನೇಶ್ವರ ದೇವಸ್ಥಾನದ ಚಿನ್ನದ ಮುಖವಾಡವನ್ನ ಧರಿಸಿ ಕುಳಿತಿರುವಂತಹ ಶಿವನನ್ನ ನೋಡಿ ಭಕ್ತಾದಿಯ ಮಾತಾಗಿರುವಂಥದ್ದು. ಸದ್ಯಕ್ಕೆ ಅರಮನೆಯ ಅಂಗಳದಲ್ಲಿ ಇರುವಂತಹ ಈ ಒಂದು ತ್ರಿನೇಶ್ವರ ದೇವಸ್ಥಾನ ತನ್ನದೇ ಆದಂತಹ ಒಂದು ಇತಿಹಾಸವನ್ನ ಹೊಂದಿರುವಂಥದ್ದು. ಈ ಒಂದು ದೇವಸ್ಥಾನ ಸಾಕಷ್ಟು ವರ್ಷಗಳಿಂದ ಅರಮನೆಯ ಅಂಗಳದಲ್ಲಿ ರಾಜರು ನಿರ್ಮಾಣ ಮಾಡಿರುವಂಥದ್ದು. ಈ ಒಂದು ದಿನ ಏನು ದೇವರ ದರ್ಶನವನ್ನ ಪಡೆದರೆ ಹೆಚ್ಚು ವಿಶೇಷವಾದಂತಹ ದರ್ಶನವನ್ನ ಪಡೆಯೋದ್ರಿಂದ ಹೆಚ್ಚು ಒಳ್ಳೆಯದಾಗುತ್ತೆ ಅನ್ನೋದು ಕೂಡ ಭಕ್ತಾದಿಗಳ ಮಾತು.
ಹೇಳ್ದಲ್ಲ, 45 ವರ್ಷದಿಂದ ನಾನು ಬರ್ತಾ ಇರೋ ದೇವಸ್ಥಾನ.
ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನಸ್, ನಮ್ಮ TV Mysuru.